Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮಗೆ ಒಂದು ಒಳ್ಳೆಯ ಫೇಸ್ ಪ್ಯಾಕ್ ಮಾಡಿ ತೋರಿಸ್ತಾ ಇದ್ದೀನಿ, which is very very easily available in the kitchen itself. So ಇವತ್ತು ನಾನು ಬೀಟ್ರೂಟ್ ರಸದಿಂದ ಯಾವ ರೀತಿ ಫೇಸ್ನ ಗ್ಲೋ ಮಾಡ್ಕೋಬಹುದು, ಒಂಥರ ರೋಸಿ ರೋಸಿ ತುಂಬ ಮುಖ ಒಂಥರ ಹೊಳಪು ಕಾಣುತ್ತೆ, ಕಾಂಪ್ಲೆಕ್ಷನ್ ಇಂಪ್ರೂವ್ಮೆಂಟ್ ಆಗುತ್ತೆ, ಸನ್ ಟ್ಯಾನ್ ಆಗಿದ್ರು ಕೂಡ ಅದು ಕೂಡ ಹೊರಟು ಹೋಗುತ್ತೆ. ಅಂತಹ ಫೇಸ್ ಪ್ಯಾಕ್ ಮನೇಲೇ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ಹಾಗಾದರೆ ಯಾವ ರೀತಿ ಇದನ್ನ ಮಾಡ್ಕೋಬಹುದು, ತುಂಬ ಈಸಿಯಾಗಿ ಅವೈಲೇಬಲ್ ಆಗಿರುವಂಥ ಇಂಗ್ರೀಡಿಯೆಂಟ್ಸಿಂದ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಹತ್ರ ಈ ಗ್ರೇಟೆಡ್ ಆಗಿರುವಂತಹ ಬೀಟ್ರೂಟ್ ರೆಡಿ ಇದೆ. ನನಗೆ ಬೇಕಾಗಿರೋದು ಈ ಬೀಟ್ರೂಟಿಂದ ತೆಗೆದುಕೊಂಡಿರುವಂತಹ ಜ್ಯೂಸ್. ಇದನ್ನ ನಾನು ಜ್ಯೂಸ್ ತಕ್ಕೊಳ್ತೀನಿ, ನಿಮಗೆ ತೋರಿಸ್ತೀನಿ ತಕ್ಕೊಂಡು. ಅಂದರೆ ತುರಿದಿರುವಂತಹ ಬೀಟ್ರೂಟ್ ನೋಡಿ, ನಾನು ಯಾವ ರೀತಿ ಇದನ್ನ ಜ್ಯೂಸ್ ತಗೊಳ್ತಾ ಇದ್ದೀನಿ ಅಂತ. ಕೈಯಿಂದ ತಗೊಳ್ಳಿ ಅಥವಾ ನೀವು ಸ್ಪೂನಿಂದ ಆದರೂ ತಗೊಳ್ಳಿ. ಕೈಯಿಂದ ತಗೊಂಡ್ರೆ ಇರುವಂಥ ಅಂಶ ಎಲ್ಲ ಕ್ಲೀನಾಗಿ ಬಂದೋಗುತ್ತೆ. ಅಂತಹ ಒಂದು ನೋಡಿ, ಟೂ ರುಪೀಸ್ದು ಇನ್ಸ್ಟೆಂಟ್ ಕಾಫಿ ಪೌಡರ್ ಇದಕ್ಕೆ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಡೈರೆಕ್ಟಾಗಿ. ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ಹಾಗಾದರೆ ಯಾವ ರೀತಿ ಇದನ್ನ ಅಪ್ಲೈ ಮಾಡ್ಕೋಬೇಕು ಅಂತ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಈ ಬೀಟ್ರೂಟ್ನ ಪ್ಯಾಕ್ ನನ್ನ ಹತ್ರ ರೆಡಿ ಇದೆ. ನಿಮ್ಮ ಮುಂದೆನೇ ಈಗ ಅಪ್ಲೈ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ, which gives a very rosy rosy pinky pinkish glowness on your skin. Beetroot ತುರಿಯ ರಸ ಹಾಗೂ ಕಾಫಿ ಪೌಡರ್ ನಾವೇನು ಹಾಕ್ಕೊಂಡಿದ್ದೀವಿ, ಇದು ಮುಖಕ್ಕೆ ಗ್ಲೋನೆಸ್ ಕೊಡುತ್ತೆ. ಬೀಟ್ರೂಟ್ ರಸದಲ್ಲಿರುವಂತಹ ಪಿಗ್ಮೆಂಟ್ ಅಂಶ ಮುಖದ ಸ್ಕಿನ್ ಟೋನ್ನ ತುಂಬಾ ಇಂಪ್ರೂವ್ಮೆಂಟ್ ಮಾಡುತ್ತೆ ಹಾಗೂ ನಿಮಗೆ ಗಮನಾರ್ಹವಾಗಿ ಈವನ್ ಸ್ಕಿನ್ ಟೋನ್ ಕೊಡುತ್ತೆ. ಕಾಫಿ ಪೌಡರ್ ಅಲ್ಲಿರುವಂತಹ ಕೆಫೈನ್ ಅಂಶ ಮುಖಕ್ಕೆ ಫ್ಲಾಲೆಸ್ ಸ್ಕಿನ್ ಕೊಡುತ್ತೆ ಹಾಗೂ ಮುಖಕ್ಕೆ ಕೂಡ ಇದು ಒಳ್ಳೆ ಕಾಂಪ್ಲೆಕ್ಷನ್ ಕೊಡೋದ್ರ ಜೊತೆಗೆ ನಿಮ್ಮ ಕಪ್ಪಾಗಿರುವ ಸ್ಕಿನ್ ಕೂಡ ರಿಜುವಿನೇಟ್ ಆಗಿ ಗ್ಲೋ ಆಗುತ್ತೆ. ಇದೆರಡರ ಕಾಂಬಿನೇಷನ್ ನಾನು ಈಗಾಗಲೇ ಹೇಳಿರೋ ಹಾಗೆ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಹೊಂದಿದ್ದು ಇನ್ಫ್ಲಮೇಟರಿ ಪ್ರಾಪರ್ಟಿನ ದೂರ ಮಾಡಿ ನಿಮ್ಮ ಮುಖಕ್ಕೆ ಏನಾದರೂ ಜೋತು ಬಿದ್ದಿರೋ ಮುಖ ಕೂಡ, ಅಂದರೆ ಏಜ್ ಆಗ್ತಾ ಆಗ್ತಾ ಮುಪ್ಪು ಆವರಿಸಿ ಮುಖಕ್ಕೆ ಸುಕ್ಕು ಆವರಿಸಿರುತ್ತಲ್ಲ, ಅದು ಕೂಡ ದೂರ ಮಾಡುತ್ತೆ. ಹಾಗೂ ಏಜಿಂಗ್ ಸೈನ್ಸ್ ಏನೇ ಇದ್ರೂ ಕೂಡ ಮುಖದ ಮೇಲೆ ಕಪ್ಪು ಕಲೆ ಆಗಿರಬಹುದು, ಸುಕ್ಕು ಆಗಿರಬಹುದು, ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ಕಣ್ಣಿನ ಸುತ್ತಮುತ್ತ ಕಪ್ಪು ಆಗಿದ್ರೂ ಕೂಡ ಅದೆಲ್ಲವನ್ನು ದೂರ ಮಾಡುತ್ತೆ ಈ ಒಂದು ಬೀಟ್ರೂಟ್ ಜ್ಯೂಸ್ ಹಾಗೂ ಕಾಫಿ ಪೌಡರ್ನ ಕಾಂಬಿನೇಷನ್. ಸೊ ನೀವು ಯಾವುದೇ ರೀತಿ ಹಿಂಜರಿಕೆ ಇಲ್ಲದೆ ಇದನ್ನು ಧಾರಾಳವಾಗಿ ಅಪ್ಲೈ ಮಾಡ್ಕೋಬಹುದು. ಸ್ಕಿನ್ ಟೈಟನಿಂಗ್ ಪ್ರಾಪರ್ಟಿ ಹೊಂದಿದೆ ಈ ಎರಡರ ಕಾಂಬಿನೇಷನ್.
ಫ್ರೀ ರ್ಯಾಡಿಕಲ್ಸಿಂದ ಆಗಿರುವಂತಹ ಸ್ಕಿನ್ ಮೇಲಿರುವಂತಹ ಡ್ಯಾಮೇಜ್ನ ದೂರ ಮಾಡುತ್ತೆ ಹಾಗೂ ಪ್ರೀ ಮೆಚೂರ್ಡ್ ಏಜಿಂಗ್ ಏನಿರುತ್ತೆ ಎಲ್ಲದನ್ನು ತಡೆಗಟ್ಟಿ ನಿಮಗೆ ಗಮನಾರ್ಹವಾಗಿ ನಿಮ್ಮ ಏಜಿಂಗ್ ಸೈನ್ಸ್ ಏನಿರುತ್ತೆ ಅದನ್ನು ಕೂಡ ದೂರ ಮಾಡಿ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಬೀಟ್ರೂಟಲ್ಲಿರುವಂತಹ ಒಂದು ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಏನಿರುತ್ತೆ ಅದು ಮುಖದ ಮೇಲಿರುವಂತಹ ಗುಳ್ಳೆಗಳನ್ನು ದೂರ ಮಾಡುತ್ತೆ. ಈಗ ಪ್ಯೂಬರ್ಟಿ ಏಜಿಗೆ ಬರ್ತಾ ಇರುವಂತಹ ಮಕ್ಕಳಿಗೆ ಹಾಗೂ ದೊಡ್ಡವರು ಕೂಡ ಎಷ್ಟು ಏಜ್ ಆದರೂ ನಮಗೆ ಮೊಡವೆ ಗುಳ್ಳೆಗಳು ಹೋಗ್ತಾ ಇಲ್ಲ ಅಂತ ಅನ್ನುವಂಥ ಪ್ರಾಬ್ಲಮ್ ಇರೋರು ಕೂಡ ಧಾರಾಳವಾಗಿ ಇದನ್ನ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಮಗೆ ಗುಳ್ಳೆಗಳು ಕೂಡ ದೂರ ಆಗಲ್ಲ ಫ್ರೆಂಡ್ಸ್.
ಅಷ್ಟೇ ಅಲ್ಲ.
ಇದನ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮುಖದ ಮೇಲಿರುವಂತಹ ಡೆಡ್ ಸೆಲ್ಸ್ ಕೂಡ ದೂರ ಆಗುತ್ತೆ. ಆ್ಯಂಡ್ ಇದು ಆಲ್ಮೋಸ್ಟ್ ಎಲ್ಲ ಸ್ಕಿನ್ ಟೈಪ್ನವರು ಯೂಸ್ ಮಾಡ್ಕೋಬಹುದು ಧಾರಾಳವಾಗಿ. ಬಟ್ ಸೆನ್ಸಿಟಿವ್ ಸ್ಕಿನ್ ಇರೋರು ಮಾತ್ರ ಪ್ಯಾಚ್ ಟೆಸ್ಟ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಪರ್ಸಿಸ್ಟ್ ಆಗದೇ ಇದ್ದರೆ ಇದನ್ನ ಧಾರಾಳವಾಗಿ ಯೂಸ್ ಮಾಡ್ಕೋಬಹುದು. ಅದರ್ ದ್ಯಾನ್ that ಇದು can be used by every skin types. So ಇದನ್ನ ವಾರಕ್ಕೆ ನೀವು ಒಂದರಿಂದ ಎರಡು ಸಾರಿ ಹಚ್ಚಿದ್ರೆ ಸಾಕೇ ಸಾಕು, ನಿಮಗೆ ಗಮನಾರ್ಹವಾಗಿ ರಿಸಲ್ಟ್ ಸಿಗುತ್ತೆ ಹಾಗೂ ಎಲ್ಲ ಪ್ರಾಬ್ಲಮ್ಸ್, ಫೇಶಿಯಲ್ ಸ್ಕಿನ್ ಪ್ರಾಬ್ಲಮ್ಸ್ ಎಲ್ಲ ದೂರ ಆಗುತ್ತೆ. ಖಂಡಿತವಾಗಿಯೂ ಇದನ್ನ ನೀವು ಅಪ್ಲೈ ಮಾಡ್ಕೊಂಡು ನೋಡಿ ಹಾಗೂ ರಿಸಲ್ಟ್ಸ್ ಏನಾಯಿತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸೋದನ್ನು ಮರಿಬೇಡಿ. So this is Lekha Priya's Multipurpose channel. Please do subscribe my channel.
Yes, ಈಗ ಹಚ್ಕೊಂಡೆ. ಇದನ್ನ ಒಂದು ಟೆನ್ ಮಿನಿಟ್ಸ್ ಒಳಗಡೆನೆ, ಐದು ನಿಮಿಷದ ಮೇಲೆ ಟೆನ್ ಮಿನಿಟ್ಸ್ ಒಳಗಡೆ ಬಿಟ್ಟು ನಾರ್ಮಲ್ ವಾಟ್ರಲ್ಲಿ ನೀವು ವಾಶ್ ಮಾಡಿಕೊಂಡು ರಿಸಲ್ಟ್ಸ್ನ ಕಾಣಿ. Keep on watching. This is Lekha Priya's Multipurpose channel. ನೋಡಿ ಫ್ರೆಂಡ್ಸ್, ಐದು ನಿಮಿಷದ ಮೇಲೆ ಹತ್ತು ನಿಮಿಷದ ಒಳಗೆ ನಾನು ಬಿಟ್ಟು ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಯಾವುದೇ ರೀತಿಯ ಒಂದು ಕೆಂಪು ಕೆಂಪಾಗ್ಬಿಡುತ್ತಾ ಅನ್ನುವಂಥ ಪ್ರಾಬ್ಲಮ್ ಖಂಡಿತವಾಗಿಯೂ ಆಗಲ್ಲ. ನಿಜವಾಗಿಯೂ ಒಂದು ಚೆನ್ನಾಗಿ ಕಾಣ್ತಾ ಇದೆ. ರಿಜುವಿನೇಟ್ ಸಿಕ್ಕಿದೆ ಸ್ಕಿನ್ಗೆ, ಗ್ಲೋ ಸಿಕ್ಕಿದೆ, ಇನ್ಸ್ಟಂಟ್ ಆಗಿರುವಂಥ ಗ್ಲೋ ಸಿಕ್ಕಿದೆ. ಇದನ್ನ ಹಚ್ಕೊಂಡು ನೀವು ಟೆನ್ ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡಿಕೊಂಡು ಲೈಟಾಗಿ ಲಿಪ್ಸ್ಟಿಕ್ಕು, ಕಾಜಲ್ ಒಂದು ಸ್ಟಿಕ್ಕರ್ ಇಟ್ಕೊಂಡು ಬೇಕಾದರೆ ಫಂಕ್ಷನ್ಸ್ ಬೇಕಾದರೆ ಅಟೆಂಡ್ ಮಾಡಿಬಿಡ್ಬೋದು. ಅಷ್ಟೊಂದು ಗ್ಲೋಯಾಗಿ ಕಾಣ್ತಾ ಇದೆ. ಸೊ ಇವತ್ತು ನೀವು ಧಾರಾಳವಾಗಿ ಇದನ್ನ ಟ್ರೈ ಮಾಡ್ಬೋದು. ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ ರಿಸಲ್ಟ್ ಏನಾಯಿತು ಅಂತ. Take care
friends. ನೀವು ಯಾವ ರೀತಿ ಮಾಡ್ಕೋಬೇಕು ಅಂತ ತೋರಿಸ್ಕೊಟ್ಟೆ, ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೋಬೇಕು ಅಂತಲೂ ಕೂಡ ತೋರಿಸ್ಕೊಟ್ಟೆ. ಎಲ್ಲ ಅಡುಗೆ ಮನೆಯಲ್ಲಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್. ಸೊ ನಿಮಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯ ಕೂಡ ಇರಲ್ಲ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. So you can try this and take the best results as well. ನಿಮ್ಮ ಮುಖ ಕೂಡ ಚೆನ್ನಾಗಾಗುತ್ತೆ, ಎಲ್ಲ ಏಜಿಂಗ್ ಸೈನ್ಸ್ ಕೂಡ ದೂರ ಆಗುತ್ತೆ. ನೀವು ಇಷ್ಟೊತ್ತು ನಮ್ಮ ವೀಡಿಯೋನ ಕೇಳಿಸ್ಕೊಂಡ್ರಿ, ಪ್ಲೀಸ್ ಕಂಪ್ಲೀಟಾಗಿ ವೀಡಿಯೋನ ನೋಡಿ, ಸ್ಕಿಪ್ ಮಾಡಲಾರ್ದೆ ನೋಡಿದ್ರೆ ನಿಮಗೆ ಎಲ್ಲ ಡೀಟೇಲ್ಡಾಗಿ ಹೇಳಿದ್ದೀನಿ, ಯಾವುದೇ ಡೌಟ್ಸ್ ಇರ್ಕೂಡ್ದು ಅಂತ. ಇದ್ರ ಮೇಲೂ ಏನಾದರೂ ಡೌಟ್ಸ್ ಇದ್ದರೆ ನೀವು ಧಾರಾಳವಾಗಿ ಬಂದು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ನಿಮಗೆ ಎಲ್ಲ ಡೌಟ್ಸ್ನ ನಾನು ಕ್ಲಿಯರ್ ಮಾಡ್ತೀನಿ. So keep on watching. This is Lekha Priya's Multipurpose channel. Take care. Love you all. Bye.